ಹಾಸ್ಕೂಲ ಸಾಲ ನೆನಪಿಲ್ಲ, ಹೋಗುವಾಗ ಮಾಡತಿ ಟಾಟ.
ಹಸ್ಕುಲ್ಲ ಸಾಲನ ಪಿಲ್ಲ ನನಗ ಮಾಡದೆ ಕಾಟ, ಹಸ್ಕುಲ್ಲ ಪಿಲ್ಲ ನನಗ ಮಾಡದಾಳ ಟಾಟ. ನೆನಪಿದಿ ಪಾಠ ಮಾಡಿಸಾಳ ನಿನ್ನೆ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಾಳ ನಂಗ ಟಾಟ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಾಳ ನಂಗ ಮಾಟ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಾಳ ನಂಗ ಮಾಟ.
ಅಬ್ಬಬ್ಬಬ್ಬಬ್ಬಬ್ಬ. ಇದೇನ್ರಪ್ಪ ನವ ಜೋಡಿಗಳ ನವ ಭಾವಚಿತ್ರ? ನಮ್ಮ ಕಟ್ನಾಳ ಮಠದಾಗ ಸಾವಿರ ಉಚಿತ ಸಾಮೂಹಿಕ ವಿವಾಹ. ನಮ್ಮ ಹುಲಿಕಟ್ಟಿ ಮಠದ ಮುಂದ್ರೆ ಕುಮಾರಸ್ವಾಮಿಗಳ ಸಮ್ಮುಖದಲ್ಲಿ ಸಾವಿರ ಉಚಿತ ವಿವಾಹ. ಅಲ್ಲಿ ಅಲ್ಲೂ ಉಚಿತ, ಇಲ್ಲೂ ಉಚಿತ, ನಾನ್ ಯಾವಾಗ ಯಪ್ಪ ನಿಶ್ಚಿತ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನತನ ನರದವ ಕೂದಲ. ಮರದಿ ಮತ್ತ ಗೆಳತಿ ಕೇಳತನ ಅವನ ಮನಿಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನತನ ನರದವ ಕೂದಲ.
ಕೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ಬರಲಿಲ್ಲ, ಹತ್ತರ ಹಣಮಂತ ಮುಟ್ಟದನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದೆ ನನ್ನ ನಿನ್ನ ಬಲ್ಲದ, ಮದುವೆಗೆ ಹೇಳ್ತಾನೆ ಬಂಗಾರ ದಿವಸ ಕರಿಯತೀನಂತ. ಅವಸಲ ಗುಲಾಬಿ ಹೂವ ನಿನ್ನ ಗೊತ್ತಲ್ಲ ಮನಗಂಡ ನೋವ, ಅವಸಲ ಗುಲಾಬಿ ಹೂವ ನಿನಗೆ ಗೊತ್ತಲ್ಲ ಮನಗಂಡ ನೋವ. ಕೊಡಚಿನ ಮಲ್ಕಿ ಗೋಕಾಕ ಪಾಸ ನಿನಗಿದು ನೆನಪಿಲ್ಲ, ಗೋಕಾಕ ಕರ್ನಾಟಕ ಬೆಳಗಾವಿ ಕೊಲ್ತ ನಿನಗಿದು ನೆನಪಿಲ್ಲ. ವಿನಾಯಕ ಬಾಳ್ಕೊತ ಚಿತ್ತೂರ ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ತೆಲ್ಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗಸೈನಂತ ತಿಳ್ಕೊಬೇಡ ಗೆಳತಿ.
ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ್ಸ, ಬಂದಳಿಯತ್ತಿದ್ದೆ ನಮ್ಮ ಭಾಗದ ರಸ. ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ್ಸ, ಬಂದಳಿಯತ್ತಿದ್ದೆ ನಮ್ಮ ಭಾಗದ ರಸ. ನಿನ್ನ ರೂಪ ನೋಡಿ ಬೆರಗಾಗಿ ನಿಂತೆ ನಿಮ್ಮ ಮನಸ್ಸು ಸಾಕು ಪ್ರಾಸ. ತುಳುಸಿನ ತಡಿ ಮಾಡಿದಲ್ಲ ಮೋಡಿ B S B ಬ್ಯಾಂಕ್ನ ಮಾಸ. ಓ ಓ ಓ ಆ ಆ ಆ. ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪ ಕೊಂಟಿರಿ? ಯಾವ ಹುಡುಗಿ ಕೂಡ ಎಂದ ಲಗ್ನ ಐತಿ?
ಇನ್ನ ಮುಗ್ದಲ್ ಬಾಳ ನನ್ನ ವಿಘ್ನ. ನನ್ನ ಮನೆಗೆ ಹತ್ತೈತೆ ಹ್ಯಾಗನ ನೀ ಮನಸ್ಸು ಮಾಡ್ಲಾರ ನಂದು ಆಗುದಿಲ್ಲ ಲಗ್ನ.
ದೋಸ್ತ, ನಾವು ಅನ್ನಂಗಿಲ್ಲ ಸರಗ್ನ, ನಮ್ಮಪ್ಪ ಬರ್ತಾನ ಬದಕ್ನ.
ನಿಮ್ಮ ಅಪ್ಪ ಬರ್ತಾನಂತ ನೀ ಬರ್ಗನ ಹಿಂಗ ತಿರ್ಗ್ಯಾಡ್ರ ನನ್ನ ಕೈಯ ತುಪ್ಪದಾಗ ಬೀಳುದಿಲ್ಲ. ಯಾವ್ದಾರ ಚಪ್ಪರದಾಗ ಕೂತ ಜಪ ಮಾಡ್ಬೇಕಾಕೈತೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಹಾಗೆ ಜಪ ಮಾಡ್ಕೋತ ಕೂತ್ರ ಮುಂದ ಮಕ್ಕಳ ಭಯ ಪಡಿದಾಗ ಹುಚ್ಚಿ.
ದೋಸ್ತ, ನನ್ನ ಮಾತು ಕೇಳ ನೀನು ಪೂರ ಸ್ವಚ್ಛಿ. ಆ ರಾಮಗ ನಮ್ಮ ಅಪ್ಪಗೈತಿ ಬಾಳ ನಂಟ, ದಿನ ತೋರಿಸ್ತಾನ ನಮ್ಮ ಅಪ್ಪಗ ರೊಕ್ಕದ ಗಂಟೆ. ಇನ್ನು ಯಾವಾಗೋ ನಮ್ಮ ಲಗ್ನದ ಗಂಟು.
ಆ ಮಗನ ತಲೆ ಆ ಮಗನ ತಲೆ ಎಲ್ಲೈತ ರೊಕ್ಕದ ಗಂಟ? ಅವನ ಮನಿ ಹುಡುಕ್ಯಾಡ್ರ ಸಿಗುದಿಲ್ಲ ನಿನ್ಗೊಂದ್ ಜೋಳದ ದಂಟ.
ಎಲ್ಲದನವ? ಏ ಬಚ್ಚಿಟ್ಕೊಂಡ ಎಲ್ಲಾರ
ಕಾಜಿ ಗುಡ್ಡಕ್ಕೆ ಒಯ್ದಾನ, ಕಾಜಿ ಗುಡ್ಡಕ್ಕ.
ಲಗೋಣ ಬಾರು, ನಿನ್ಗೆ ಹೆಸರು ವೇಟಿಂಗ್. ಅಪ್ಪ ಹುಲಿ ಬಂತ.
ನಾನ್ ರತ್ನನ್ ಮುಂದ್ ಸೋ ಹೊಡಿಬಾಡ್ಲಿ ಪಾಂಟ. ನಾನು ಮನೆ ಮುಂದೆ ಹಂಗದ ನಿತ್ತ ನೂರಂಟು ಮಿಷನ್ ಗಾಡಿ.
ಏ ರಾಮ,
ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ನಾವು ಟೈಮ್ ಪಾಸ್.
ಕರಿ ಕಂಬಳಿ ಬುಡಕನಿ ಹಾಸ, ಕಂಬಳಿ ಬುಡಕನಿ ಹಾಸ, ಮಾಡೋದು ಟೈಮ್ ಪಾಸ. ಹರಿಬಹದ ಕೊಡತೇನ ನೀ ಬಾರ ಚೌಕಾಸ. ಕರಿ ಕಂಬಳಿ ಬುಡಕನಿ ಹಾಸ,
ನನ್ನ ಹೂವಿನಾಗ ನನ್ನ ಏ ರಾಮ, ನನ್ನ ಪ್ರೇಮಿ ತೋಡ್ದಾಗ ನೀ ಯಾಕೆ ಬಂದಿಲ್ಲ?
ಗುಲಾಬಿ ಹೊರ್ಯಾಕ್ ಬಂದ್ಲಿ ಗುಲಾಬಿ ಹೂವ.
ಈ ಹೂವ ನಾನು ಸೋತೈತು ಯಪ್ಪ.
ಈಕಿ ಮೇಲೆ ಯಾಕೆ ಬಿತ್ಲೆ ನಿಂದ ಕ್ಯಾಟ್ ಕಣ್ಣ?
ಹಂಗಂತ ನನ್ನ ಮಾತು ಕೊಟ್ಟಾವು ಇವತ್ತ.
ನನಗೆ ಇವತ್ತು ಇಲ್ಲೇ ಬಾ ಯಪ್ಪ.
ಅಲ್ಲ, ಅಷ್ಟೈತೆ ನಿಮ್ಮಿಬ್ಬರ ಕಡೆ ತಾಕತ್.
ಏ ರತ್ನ, ಇವನ ಮುಂದ ನಾನ ನಿನ್ ಗಂಡ ಅಂತ ಹೇಳ, ಈ ಮಾತು ತೋರಿಸ್ತೀನ ತಾಕತ್ತ.
I don't like it.
ಲಾಯ್ಕ್ ಅದತ್ ನೋಡ.
ಸತ್ರು ಆಗುಲ್ಲ.
ನನ್ನ ಮುಂದೆ ಇವಳ ಮುಂದೆ ನಿನಗೆಲ್ಲಿ ಬರ್ತೈತ್ಲೆ ರವಿ ಕಿಮ್ಮತ್ತ?
ನನ್ನ ಕಿಮ್ಮತ್ತಿನ ಸನಿಯಕ್ ಬರಬೇಡ ರಾಮ್ಯಾ. ಉಳಿದ ಕಾಮ ಹತ್ತು ಊರಿಗೆ ನೀರ್ ಕೊಟ್ಟ ಮಗನ ಆಪದ ಕಾಲ್ಯಾಗ ಎಪ್ಪತ್ತು ಮನಿ ಕಟ್ಟಿಸ್ಕೊಟ್ಟ ಅದನ್ನ. ಅದ ಈ ಮಂಬಾರ್ ಪವಾರಿಟಿ.
ಯಪ್ಪ ಪುಣ್ಯದವನ, ಸಾಕು ಮುಗಿಸ್ಯಪ್ಪ. ನೀ ಏನು ಮನಿ ಹಾಕಿಸಿ ಕೊಟ್ಟಿಯಲ್ಲ, ಅವೇನ್ ನಿಂತಾವತ್ತ ಮಾಡಿ ನೆಲದ ಮ್ಯಾಗ ಡಬಕ ಡಬಕ ಅಂತ ಹಂಗ ಬೀಳಾಕತ್ತಾವ.
ನಿಂತ ನಿಂತ ನಿಂತ
ನೀ ಏನು ಮುಂದೆ ನಳ ಹಾಕಿಸಿ ಕೊಟ್ಟಿಯಲ್ಲ, ಅವು ಏನಾಗ್ಯ ಗೊತ್ತನ? ತಟ್ಟ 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 ಸೋರಕತ್ತೈತ್ ನಿಂದು ಬಾಯ್
ಇವ್ ಇವನ್ ಮುಂದೆ ನನ್ ತೆಗಿಬೇಡ ಕಿಮ್ಮತ್ತ ರತ್ನ. ನಾಳೆಗೆ ಅವನ ಅದನ್ನ ರಿಪೇರ್ ಮಾಡಕ್ ಕಳಿಸ್ತಾನ. ಆಮೇಲೆ ನಿನ್ನ ಕೊಡ ತೊಗೊಂಬಂದ್ ಅದಕ್ಕೆ ಹಚ್ಚ. ನಿನ್ನ ಕೊಡ ತುಂಬಿ ಬ್ಯಾರೆ ಕಡೆ ಹೊರು
ಬುರ್ರು ಅನ್ನು ಸೌಂಡ್ ವಾಯಿಂದ ನಳದ. ನಾನು ಕಾಂಟ್ರಾಕ್ಟರ್ ಕೆಲಸ ನೋಡಿಲ್ಲ, ಸಂಜೆ ಒಂದ ಸಿಮೆಂಟ್ ತುಂಬಿ ರಸ್ತಾ ಮಾಡಿನ, ಮೋಟ್ರ ಸಾಕ್ ಹಂಗ ಟಾಕ್ ಟಾಕ್ ಅಂತ ಹೊಡಿತ್ಲೆ ಚಿನ್ನ.
ನಿಂದು ನಿಂದು ನೋಡಿನಪ್ಪ ನಾನು. ನಿಂದು ಏನ್ ಹೇಳಕ್ ಹೋಗ್ಬೇಡ. ನೀ ಏನ ರೋಡ್ ಹಾಕ್ಸಿಯಲ್ಲ, ಅದೇನ ಟಕ್ ಟಕ್ ಅನ್ನಕತ್ತಿಲ್ಲಪ್ಪ, ಕೊಟ್ಟ ಕೊಟ್ಟ ಅನ್ನಕತ್ತೈತ್ ನಿಂದು.
ಏನ್ ಒಂದು ರತ್ನ, ಏನ್ ಒಂದು ರತ್ನ, ಕಳ್ಳಿಗೆ ನಾಚಿಕಿಲ್ಲ, ಅಂಗಾಲಿಗೆ ಹೇಸಿಗಿಲ್ಲ ಅಂದಂಗಿದ್ರೆ ನಮ್ಗೆಲ್ಲಿದ್ರ ಬರ್ತೈತಿ ನಾಚಿಕೆ.
ಚೆನ್ನಾಗೆ ಮಾಡ ಇವನ್ ಮಗನ ಮಗಳತಿ.
ಅಲ್ಲ, ನೀವಿಬ್ರು
ನಾನ್ ಬೇಡ ರತ್ನ, ಇವನ್ ಮಾತಿನ ಮಾತ. ಇವ್ ಮಾತಿಗೆ ಮನಿ ಕಟ್ಟ ಉಗುಳ್ಳಿ ಮೇಲ್ ಮುದ್ದೆ ಹಚ್ಚ ನಿನ್ನ ಅದ್ರ ಕುಣ್ಣಿಸ ನಗತಾನ. ಆಮೇಲೆ ನೀ ಅಳತಿ. ಆ ನೀ ಅಳುದ ನನಗ್ ಚಂದ ಕಾಣೋದಿಲ್ಲ. ನಾನು ಅಂದದ ಅರಮನ್ಯಾಗ ನೀ ಕುಂಡ್ರ ನಿನ್ನ ಪಲ್ಲಂಗ್ ಮ್ಯಾಲ ಮಲಗೀಸ ಬೇಡ, ಪಲ್ಲಂಗ್ ಮ್ಯಾಲ ಬೇಡ, ಗಾದಿ ಮ್ಯಾಲ ಗಾದಿ ಮ್ಯಾಲ ಮಲಗೀಸ ನಿನ್ನ ಎಡ್ಡು ಈಚಿಕಿ ಕೈಕಾಲ ನೋಡಕ್ ಹೋಗ್ಬೇಡ. ನೀ ಹಂಗ ನೋಡಿ ನನಗ್ ಡೌಟ್ ಬರ್ತೈತೆ. ನೀ ಹಂಗ ನೋಡ್ಬೇಡ.
ನೀನ್ ಕೌಸ್ನಾಗ ಇಟ್ಟು ಕಟ್ಟಾಕತ್ತಿ.
ನಿನ್ನ ಕೈ ಮುಗಿದ್ರೆ ಅಪ್ಪರ್ ತಿಳ್ಕೊಬೇಡ. ನಿನ್ನ ಅಡ್ಡು ಕೈ ಕಾಲು ಈಚೆ ಬೆಚ್ಚ ಮಾಡಿ ಮಡಗಿಸ್ತಾನ. ಆಗಾಕವ ನಿನ್ನ ಜೋಟ್ಲ ಬಂಗಾರ ಜೋಟ್ಲ.
ಅಲ್ಲ, ನೀವಿಬ್ರು ಐತಲ್ಲ, ನಾಚಿಕೆ ತಗದ್ ನಾಗೋನಿ ಮ್ಯಾಗ ಇಟ್ಟು ಬಂದಿರಿ ಇಬ್ರು ಹೋಗಿ.